ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಯುಗಾದಿ ಹಬ್ಬದ ಪ್ರಯುಕ್ತ ಒಂದು ಹಾಡನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. Karnataka voice, voice of Karnataka, ಕರ್ನಾಟಕ ಧ್ವನಿ ವೇದಿಕೆ. ನನ್ನ ಹೆಸರು Raju Rama Naik, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ.
ನನ್ನ ನಮ್ಮ ಯುಗ ಪರ್ವವೇ ಪರ್ವೇ ಯುಗ ಪರ್ವವೇ, ಕುಡಿ ತಂಡ ತಂಡಕ್ಕೂ ಯುಗ ಹಬ್ಬವೋ ಕೋಗಿಲೆ ಕುಕ್ಕು ಯುಗಾದಿಯೇ. ಅನನ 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 ನಮ್ಮ ಯುಗ ಪರ್ವವೇ ಪರ್ವೇ ಯುಗ ಪರ್ವವೇ, ಕುಡಿ ತಂಡ ತಂಡಕ್ಕೂ ಯುಗ ಹಬ್ಬವೋ ಕೋಗಿಲೆ ಕುಕ್ಕು ಯುಗಾದಿಯೇ. ಬಂತು ಹಬ್ಬ ಯುಗಾದಿಯ ಸಂತಸವ ನೋಡ, ಸಂತೋಷದಿ ಕುಣಿ ಕುಣಿದು ಆಡೋಣ ಬಾಬಾರ, ಸಂತೋಷದಿ ಕುಣಿ ಕುಣಿದು ಆಡೋಣ ಬಾಬಾರ. ಬಂತು ಹಬ್ಬ ಯುಗಾದಿಯ ಸಂತಸವ ನೋಡ, ಸಂತೋಷದಿ ಕುಣಿ ಕುಣಿದು ಆಡೋಣ ಬಾಬಾರ. ಬಂತು ಹಬ್ಬ ಯುಗಾದಿಯ ಸಂತೋಷವ ನೋಡ, ಸಂತೋಷದಿ ಕುಣಿ ಕುಣಿದು ಆಡೋಣ ಬಾಬಾರ. ಎಳ್ಳು ಬೆಲ್ಲ ತಿಂದು ನೋಡು, ಎತ್ತಿನ ಗಾಡಿಯಲ್ಲಿ ಕೂತು ನೋಡು, ಉಯ್ಯಾಲೆಯಲ್ಲಿ ಆಡಿಕೊಂಡು ಒಬ್ಬರು ತಿನ್ನೋಡು ಬಾರ. ಎಳ್ಳು ಬೆಲ್ಲ ತಿಂದು ನೋಡು, ಎತ್ತಿನ ಗಾಡಿ ಕುಂತು ನೋಡು, ಉಯ್ಯಾಲೆಯಲ್ಲಿ ಆಡಿಕೊಂಡು ಒಬ್ಬರು ತಿನ್ನೋಡು ಬಾರ. ಅನ್ನನ ಅನನ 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 ಅನನ್ನ ನಮ್ಮ ಯುಗ ಪರ್ವವೇ ಪರ್ವೇ ಯುಗ ಪರ್ವವೇ, ಕುಡಿ ತಂಡ ತಂಡಕ್ಕೂ ಯುಗ ಹಬ್ಬವೋ ಕೋಗಿಲೆ ಕುಕ್ಕು ಯುಗಾದಿಯೇ.